ಕಡ್ಲಿ ಬ್ಯಾಳಿ ಬಿಚ್ಗಡಬ ಮಾಡ್ಬೇಕಾ? ಬಾ ಬಾ ಮಾಡ್ತೀನಿ ಬಾ, ಬಿಚ್ಗಡಬ ತಿನ್ನಿಸ್ತೀನ ಬಾ ನಿನಗ. ಯವ್ವ ಏನು ಮಾಡಕತ್ತಿ? ಕಡ್ಲಿ ಬ್ಯಾಳಿ ಬಿಚ್ಗಡಬ ಮಾಡಕತ್ತೀನಿ. ಯವ್ವ ಅನ್ಸೂಯ ಗಂಜಿದೇನ? ಅಂಜಿ ಬ್ಯಾಳಿ ಕಡುಬು ಮಾಡಕತ್ತೀನ? ಆಕಿಗೆ ಅಂಜಲ್ಲ, ಆಕಿಗೆ ಹಳ್ಳ ತೋಡಾಕ. ಏನು ಮಾತಾಡಕತ್ತಿ ಬೇ ನೀನು? ನಿಧಾನವೇ ಪ್ರಧಾನ. ಹಾಂ, ನಾನು ಹೇಳ್ತೀನಿ ಕೇಳಿಲ್ಲಿ. ಏನು ಅವರಿಬ್ರು ಗಂಡ ಹೆಂಡತಿ ಕುಂದ್ರಿಸಿ ಊಟ ಹಾಕಿ ನಾನು ಊಟ ಕೊಡ್ಬೇಕು ಅಟ್ಟ ಹೋದಿಲ್ಲ ನೀ ಹೇಳೋದು. ತಡಿ ತಡಿ ಒಂದಿಟ್ಟು ನೋಡಿಲ್ಲ ನೋಡಿಲ್ಲ, ಇಲ್ಲ ಐತಿ ನೋಡಿ ಗಮ್ಮತ್ತು. ಇದ್ರಾಗ ಏನೈತಿ? ಇದನ್ನ ತೊಗೊಂಡು ಏನು ಮಾಡುದು? ಇದ್ರಾಗ ಇರೋದವ ಗಮ್ಮತ್ತು. ಇದನ್ನ ಊಟದಾಗ ಬೆರೆಸ್ಕೊಟ್ರೆ ಆಕೆ ಅನಸಿ ಹುಚ್ಚಿ ಹುಚ್ಚಿ ಅಕ್ಕ. ಏನು ಹೇಳಕತ್ತಿ ಬೇ, ಒಂದು ಅರ್ಥ ಆಗವಲ್ದು ನನಗೆ. ನೋಡಿಲ್ಲಿ ಇದು ಅಲ್ಲೇ ಅಜ್ಜಾರ ಹತ್ರ ಹೋಗಿದ್ ನಾನು. ಹಾಂ, ಅವರಿಗೆಲ್ಲ ಹೇಳಿದ್ನ್ಯಾ, ಅವ್ರು ಹೇಳ್ಯಾರ ಊಟದಾಗ ಇದನ್ನ ಮದ್ದು ಸೇರಿಸಿ ಬಿಡು, ಸೇರಿಸಿದ್ರ ನೋಡಿಲ್ಲಿ ಆಕೆಗೆ ಹುಚ್ಚ ಹಿಡಿತೈತಿ. ಹಾಂ, ಮುಗೀತು ನಿನ್ನ ದಾರಿ ಎಲ್ಲ ಸರಳ ಆಕತಿವ ಅಂತ ಏಕಕ್ಷಣ ಅಜ್ಜ. ಈಗ ಇದನ್ನ ಆಕೆ ಪೂರ್ತಿಗೆ ಮಾತ್ರ ಹಾಕ್ಬೇಕು. ಹೌದಾ ಬೇ? ಕರಿ ಅಂದ್ರೆ ಹುಚ್ಚ ಅಕ್ಕಳ ಬೇಕಿ. ಇದನ್ನ ಊಟದಾಗ ಹಾಕಿ ಕೊಟ್ಟಿಂದ ಒಂದು 2 ದಿನಕ್ಕೆ ಹುಚ್ಚ ಹಿಡಿತೈತಂತ ಆಕಿಗೆ. ಅವಾಗ ನಮ್ಮ ದಾರಿ ಸರಳ ಆಕತಿ. ಹುಚ್ಚಿ ಕೂಡ ಹಾಕಿ ಕಂಡು ಏನು ಬಾಳೆ ಮಾಡ್ತಾನ, ಇದು ತಲೆ ಕೆರ್ಕೊಂತ ಅಡ್ಡಾಡ್ತತೆ. ಅವಾಗ ಇನ್ನೇನು ಮಾಡೋಕ್ಕಾಗತ್ತ? ಏನಪ್ಪ ಏನು ಮಾಡೋದು ಹುಚ್ಚ ಆದ್ಲ ಅಂತೇಳಿ ಅಂತೀನಿ. ಮತ್ತೆ ಇನ್ನೇನು ಮಾಡೋಕ್ಕಾಗತ್ತಪ್ಪ, ನಿನ್ನ ಬಾಳೆ ಹಾಳು ಮಾಡ್ಕೋತೀಯ ಅಂತೇಳಿ ನಿನ್ನ ಅರ್ಜುನಾಗ ಲಗ್ನ ಮಾಡ್ಕೊಟ್ಟು ಬಿಡ್ತೀನಿ. ಹೆಂಗೈತಿ ನನ್ನ ಉಪಾಯ? ಕರೇನ ಹೋದಿಲ್ ಬೇ, ಕರೆ ಅಂದ್ರೆ ಆಕಿ ಹುಚ್ಚ ಹಿಡಿತೈತಿಲ್ಲ ಅನ್ಸೂಯಿಗೆ. ಹ್ಞೂ, ಹುಚ್ಚ ಹಿಡಿತೈತಿ. ಹುಚ್ಚ ಹಿಡಿಲಾರ್ದ ಇನ್ನೇನು ಮಾಡ್ತೈತಿ? ಮತ್ತೇನು ನಿಮ್ಮ ದೊಡ್ಡವಾಗ ಏನು ಮಾಡ್ಯಾರ ಅಂತ ಮಾಡಿ ಆಕಿಗೆ ಏನು ಜಡ್ಡು ಚಪಾತಿ ಇರ್ತಾನೋ? ಹ್ಞೂ ಹ್ಞೂ, ಇಂಥದ ತಂದು ಆಕಿಗೆ ಮದ್ದು ಹಾಕಿದೆ ಊಟದಾಗ ಅಂದಲೇ ಜಡ್ ಅಂತ ಮಕ್ಕೊಂದ್ಲು. ಅವೆಲ್ಲ ಅಜ್ಜ ಹೇಳ್ದ, ಒಂದು ಸ್ವಲ್ಪ ದಿನ ಬಿಡು ತಾನ ಗೊಟ್ಟಕ್ಕಂತಾಳಂತೆ. ನನಗೆ ತಡ್ಕೊಳಕ್ಕಾಗಲಿಲ್ಲ. ಈಕೆ ಮತ್ತೆ ಬದುಕಿದ್ರೆ ಏನು ಮಾಡೋದು ಅಂತೇಳಿ ಬಡ ಬಡ ತೆಲ್ಗೊಂಬತ್ತಿ ನಿಗರ್ ಬಡದ್ಬಿಟ್ಟೆ. ಯವ್ವ ನಿನ್ ತಲಿ ಅಂದ್ರೆ ತಲಿಯವ್ವ. ಯಾ ನಮೂನಿ ಓಡಿಸ್ತೀವಿ ಯವ್ವ ತಲಿ ನೀನು. ಅಂದಲ್ಲಿನ ಈ ಮನ್ಯಾಗ ಉಪ್ಪು ಹಾಕಿ ಬಾಳೆ ಮಾಡಿದ್ ನಾನು, ಇಲ್ಲ ಅಂದ್ರೆ ಅಯ್ಯೋ ಅಯ್ಯೋ ನಡಿಯೋ ಅಲ್ಲ. ನನ್ನ ಲಗ್ನ ಹಾಕಿದ್ದಿಲ್ಲ, ಏನೂ ಹಾಕಿದ್ದಿಲ್ಲ. ನಮ್ಮ ಅಕ್ಕ ಅನ್ಸ್ಕೊಂಡು ಹಾಕಿ ಬರೀ ನನ್ನ ಬಾಡೆ ತಿಕ್ಕ ಇಟ್ಕೊಂತಿದ್ಲು. ನನ್ನ ಲಗ್ನ ಮಾಡ್ಕೊಡ್ತಿದ್ಲೆ ಓಕೆ ಅಲ್ಲನ. ಹಾಂ, ಆಕಿಗೆ ಹೊಟ್ಟೆ ಕಿಚ್ಚು ಭಾಳ ಇತ್ತು. ನನ್ನ ತನಕಿನ ತಳಗ ಇರ್ಲಿ ಅನ್ನೋ ಬುದ್ಧಿ ಭಾಳ ಇತ್ತು ಆಕಿಗೆ. ನನಗೆ ಅದು ಗೊತ್ತಾಗಿನ ಆಕಿನ ನಿಗರ್ ಬಡದ್ ನೋಡ್ ನಾನು. ಓ, ಒಟ್ಟು ಏನಾರ ಒಂದು ಐಡಿಯಾ ಹುಡುಕಿ ಬಿಟ್ಟಿರ್ತಿ ಬಿಡವ. ತಲಿ ಅಂದ್ರೆ ನಿಂದವ. ಆದ್ರೆ ಇದನ್ನ ಹಾಕಿಂದ ಕರೆ ಒಂದು ಹುಚ್ಚಾಕ ಇಲ್ಲ ಕೆನ್ಸಿ ಸಂಶಯನ ಬ್ಯಾಡ. ಅದೆಲ್ಲ ಅಜ್ಜ ಒಂದ ದಿನಕ್ಕೆ ಹುಚ್ಚಿಡ್ತೈತಂದ ಅಂದಾನ. ಒಂದ್ ಲೆಕ್ಕ ತಲಿ ವಜ್ಜ ಆಕತ್ತಂತ, ಹಿಂದೆಗಡೆ ಒಂಥರ ತಲಿ ಕಿರ್ಕೊಂತ ಅಡ್ಡಾಡ್ತಾವಂತ ಹಿಂಗೆಲ್ಲ ಹೇಳೇ ನಾವು ಅಜ್ಜ. ಹಂಗಾದ್ರೆ ಅನಸೂಯ ಬಿಸ್ಗಡ್ ಬಂದು ತಲೆ ಕಿರ್ಕೊಂತ ಅಡ್ಡಾಡ್ತಾಳ. ತಲೆ ಕಿರ್ಕೊಂತ ಅಡ್ಡಾಡೋದ. ಆಕೆ ನೀನು ಗಂಡ ಮನೆ ಕಳ್ಸೋದು, ಯಾ ಗಂಡ ಮನೆಗೆ ಇಲ್ಲೇ ಇಲ್ಲೇ ಆಕೆ ತಲೆ ಕರ್ಕೊಂತ ಅಡ್ಡಾಡೋಲ್ದಕ್ಕ. ಮತ್ತೆ ಹಿಂಗೆ ಅಲ್ಲ ನಮಗೆ ಜೋಡ್ ಆಕತೆ. ಒಂದಿಷ್ಟು ದಿನ ಸುಮ್ ಬಿಡ್ತೀನಿ, ಅವ್ರಂಗ ಮಾಡಿದ ಗತಿನ ಈಕಿಗೂ ಕಾಣಿಸ್ತೀನಿ ಅಲ್ಲನ. ಆದ್ರೆ ಏನವ ಆಕಿ ಹೊಟ್ಯಾಗ ಹೋಗ್ಬೇಕದು. ಮದ್ದು ಮತ್ತು ಅಪ್ಪಿ ತಪ್ಪಿ ನಾವು ಯಾರು ತಿನ್ನುವಂಗಾಗೈತೆ ಇವ. ಇವತ್ತು ಹಂಗೆ ಮಾಡಂಗಿಲ್ಲ. ಅವರಿಬ್ರು ಗುಡಿ ಹೋಗ್ಯಾರ, ಹೊಳೆ ಬಂದಿಂದ ಏನು ಮಾಡ್ತೀನಿ, ಅವರಿಬ್ರು ನಾವು ಊಟಕ್ಕೆ ಕುಂದ್ರಿಸ್ತೀನಿ. ನೀನು ಏನು ಮಾಡು, ಆಕೆಗೆ ನೀ ಊಟಕ್ಕೆ ಕೊಡು, ನಾನು ಅವ್ನು ಊಟಕ್ಕೆ ಕೊಡ್ತೀನಿ, ಆತಾ? ಸರಿ ಆಯ್ತಾ ಬೇವ. ಅಲ್ಬೇವ, ಮತ್ತು ನೀವು ಅಷ್ಟ್ರು ಊಟಕ್ಕೆ ಕುಂದ್ರಿ ಅಂದ್ರೆ ಹಂಗೇನಾರ ಆತಂದ್ರ ನೋಡಿಲ್ಲ, ಆಕೆಗೆ ತಾಟ ಬೇರೆ ಹೆಚ್ಚಿಟ್ಟಿರ್ತೀನಿ, ನಿನಗೆ ಕೂನ್ ಮಾಡಿಕೊಟ್ಟು ಹೋಗಿರ್ತೀನಿ. ಹಾಂ, ಚಿತ್ತಾರ ತಾಟ ಐತ್ಲ, ಆಕೆಗೆ ಅದರ ಕೊಟ್ಬಿಡು. ಹಾಂ, ನೀನು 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 ಕುಂದ್ರಬೇಡ ಊಟಕ್ಕೆ, ನಾನು ಕುಂದಿರ್ತೀನಿ ಊಟಕ್ಕೆ, ನೀ ಕೊಡವ ಅಂತ ಹೇಳ್ತೀನಿ. ಆ ಚಿತ್ತಾರ ತಾಟ್ನಾಗ ಆಕೆ ಕೊಟ್ಬಿಡು, ಅದ್ರಾಗ ಸುರಿದಿರ್ತೀನಿ ಮದ್ದು. ಆಯ್ತಳವ.
ಅಡಿಗೆಲ್ಲ ತಯಾರೈತಿಲ್ಲ?
ಮಾಡೀನ್ರಿ. ಮತ್ತು ನಿಮ್ಮ ಮಗಳು ಹೇಳಿದ್ಲಲ್ಲ, ಬೆಲ್ಲದ ಬ್ಯಾಳಿ ಬಿಸ್ಕಡ್ಬು ಮಾಡಂತೆ, ಮಾಡಿಟ್ಟೇನಿ. ಮತ್ತು ಮಾಡ್ಲಿಕ್ಕಂದ್ರ ಮತ್ತು ಊರಾಗ ಮಂದಿ ಮಂದಿ ಹೇಳ್ಕೊಂತ ಅಡ್ಡಾಡ್ತಾ, ಅಯ್ಯ ನೋಡು ನಾ ಹಿಂಗತಿ ಬಂದಿದ್ನ್ಯಾ, ಮಲ್ತಾಯಿ ಹಿಂಗತಿ ಮಾಡಿದ್ಲಂತೆ, ಅದು ಯಾಕೆ ಬೇಕು, ಮಾಡಿಟ್ಟೇನಿ ನೋಡು.
ಒಂದೆರಡು ದಿನ ಒಂದ್ ತವ್ರ ಮನ್ಯಾಗಿದ್ದು ಹೋಗಕ. ಅಲ್ಲಲ್ಲಿ ಆಕೆಯರ ನಮ್ಮನ್ನ ಏನ್ ಕೇಳ್ತಾ ಹೇಳಿ ನೋಡೋಣ. ಯಾಕೆ ಹಿಂಗ ನಾ ಈ ತರ ಮಾಡ್ತಿ? ಆಕಿ ಕೂಡ ತಾಯಿ ರೀತಿ ತೋರ್ಸಕ್ಕಾಗಲ್ಲನ? ನಾಯಿ ಮಾಡ್ದಂಗ ಮಾಡ್ತಿ. ಆಕಿ ನಮ್ಮಿಂದ ಏನ್ ಕೇಳ? ಬರೀ ಒಂದು ಅಳಿಯಾಗ ಒಂದು ಬೈಕ್, ಆಕಿ ಒಂದ್ ಸರ ಮಾಡ್ಸಿದ್ದಕ್ಕೆ ಇಷ್ಟೆಲ್ಲ ಮಾಡ್ತಿ. ನಾಳೆ ಹಂಗಾದ್ರ ಈಗ ನಿನ್ ಹೊಟ್ಟೆ ಕುಟ್ಟಿಳಲ್ಲ ಆ ಶಿಲ್ಪ, ಆಕಿ ಹಂಗ ಕಳ್ಸಿದ್ರ ಸುಮ್ಮಿರ್ತೇನ? ಲಗ್ನ ಮಾಡಿಂದ ಏನ್ ಕೊಟ್ಟಿಲ್ಲ ನಾವು, ಈಗ ಕೊಟ್ಟೀನಿ. ಇರ್ಲಿ ಬಿಡು. ಮತ್ತೆ ಆಕಿದ ಇದ್ರ ಪಾಲಿಲ್ಲ ಅಂದೆ, ಯಾಕೆ ಹಿಂಗತಿ ಮಾಡ್ತಿ?
ಕೊಡ್ರಿ ಅವಲ್ಲ. ಮತ್ತು ಅದೇನೋ ಅಂತಾರಲ್ಲ, ಅಯ್ಯೋ ಮಲ್ತಾಯಿ ಹಿಂಗತಿ ಮಾಡಿದ್ಲು ಹಂಗೆ ಮಾಡಿದ್ಲು ಅಂತಾನು ಸುಣ್ಣದ ಯಾಕೆ ಬೇಕು? ಅದೇನೋ ಅಂತಾರಲ್ಲ, ನಾವು ಏನೋ ಬೇರೆ ವಿಷಯ ಕೇಳ್ತೀವಿ, ನೀವು ಅದನ್ನ ಅಪಾರ್ಥ ಮಾಡ್ಕೊಂತೀರಿ. ನೋಡು, ನಾಳೆ ಕೂಸು ಕುನ್ನಿ ಹುಡ್ತಾವ, ಮತ್ತೆ ಅವಕ್ಕೂ ಮಾಡ್ಬೇಕು. ಏನು ನಮಗರ ಏನು ಎಲ್ಲಿದ್ದಾರ ಬಂದು ಬೀಳ್ತತೆ, ಅದನ್ನ ನಾ ಹೇಳಿದೆ. ಈಗ ಎಲ್ಲ ಕೊಟ್ಟು ಕುಂತ್ರ ಮುಂದೆ ಹೆಂಗ? ಅಯ್ಯೋ ದೇವ್ರ, ಇದನ್ನ ಇಲ್ಲಿಗೆ ಮುಗಿಸ್ರಿ. ಮತ್ತೆ ಬಂದು ಅಳಿಯನ್ ಮುಂದೆ ಅಯ್ಯೋ ನೋಡು, ಮಲ್ತಾಯಿ ಹಿಂಗೆಲ್ಲ ಮಾಡಿದ್ಲು, ಹಿಂಗೆಲ್ಲ ಮಾತಾಡ್ತಾರ ಅಂತೇಳಿ ಅನಿಸ್ಕೊಳೋದು ಅದು ಯಾಕೆ ಬೇಕು? ಮುಗಿಸ್ರಿ ಅಲ್ಲ ತಂದು ಕೊಟ್ಟು ಹಾಗೆ ಹೋಗೋಳಕ್ ಅಲ್ಲ. ಅಳಿಯಂದ್ರ ಬಂದ್ರು. ಅಯ್ಯೋ ಹೋಗಿ ಬಂದ್ರೆ ಚಲೋ ಆತು, ಬರ್ರಿ, ಹೊತ್ತು ಭಾಳ ಆಗೈತಿ. ಯವ್ವ, ನೀ ಹೇಳಿದ್ದಿಲ್ಲ ಅನ್ಸೂಯ ನಿನಗಂತೇಳಿ ಗಾ ಬೆಲ್ಲದ ಬ್ಯಾಳಿ ಬಿಸ್ಗಡುಬು ಮಾಡಿಟ್ಟಿನಿವ.
ಕೈ ಕಾಲು ತಕೋರಿ, ಊಟ ಮಾಡೋರಂತೆ.
ಐದಿ ಮಾ, ಈ ಚೆನ್ನ ಇದ್ರಿ, ಗುಡಿಗೆ ಹೋಗಿ ಬಂದು ಕೈಕಾಲು ಮಗ ತಕ್ಕೋಬಾರ್ದು. ತಡ್ರಿ, ಊಟಕ್ಕೆ ಹಚ್ಚಿ ಬಿಡ್ತೀನಿ. ತಾ ಇಲ್ಲಿ. ಊಟಕ್ಕೆ ಕುಂದ್ರಿ ನೀವಿಬ್ರು. ಮುಂಜಾನೆ ಒಂದು ನಮೂನಿ ಬೇರೆ ಇದ್ಲು ನಮ್ಮ ಚಿಗವ, ಈಗ ಒಂದು ನಮೂನಿ ಬೇರೆ ಇದಾಳಲ್ಲ. ಏನಾರ ಮಸ್ಲತ್ ಮಾಡಕತ್ತಾಳ ಏನು ಯಾರಿಗೆ ಗೊತ್ತು. ಮತ್ತೆ ಯಾವುದಕ್ಕೂ ನಾವು ಹುಷಾರಾಗಿರ್ಬೇಕು.
ಹಂಗಾರ ಇವತ್ತ ಹಬ್ಬದ ಅಡಿಗೆನ ಮಾಡಿಬಿಡು, ಹಂಗಾರ ಅಷ್ಟು ಕೂಡಿ ಊಟ ಮಾಡೋಣ ತಡಿ.
ಹಾಗ್ರಿ ಅಯ್ಯನ ಮಗಳನ್ನ ಊಟಕ್ಕೆ ಕುಂದ್ರಸನ ಒಟ್ರು ಏನು ಮಾಡೋದು ಬೇಡ, ನಾ ಹಿಂದೆಗಡೆ ಊಟ ಮಾಡೋಣಂತ. ಏ ಇಲ್ಲ ಚಿಗವ, ನೀನು ಅಪ್ಪ ನಮ್ಮ ಕೂಡ ಊಟ ಮಾಡ್ರಿ. ಆತು ಬರವ, ನೀ ಯಾವಾಗ ಇಷ್ಟು ಹೇಳಕತ್ತಿ ಅಂದ್ರೆ ಇನ್ನು ಅಲ್ಲಿ ಅನ್ನಕ್ಕೂ ಬರ್ದು. ಆತ ಶಿಲ್ಪ ಹೋಗಿ ಹೇಳ್ತೀನಿ, ಆಕೆ ಊಟಕ್ಕೆ ಕೊಡ್ತಾ. ಶಿಲ್ಪಕ್ಕ ಯಾವ ನಾವು ಒಟ್ರು ಊಟಕ್ಕೆ ಕುಂದಿರ್ತೀವಿ, ಎಲ್ಲಾರ್ಗು ಚಂದ ಊಟ ಕೊಡ್ಬೇಕು. ಯಾವ ನಾ ಹೇಳಿದ್ ನೆನಪೈತಿಲ್ಲ?
ಏ ಬಾಳೆಲೆ ಹಚ್ಚಿ ಬಿಡು ಒಟ್ರಿಗೆ ಊಟಕ್ಕೆ.
ಅಯ್ಯೋ, ಈ ಮುದುಕಂದೊಂದು ಅಡುಗಡ್ಡಿ ಥರ. ಹ್ಞೂ ರೀ. ಈ ಅಪ್ಪಂದೊಂದು ಇದನ್ನ ಅಲ್ಲನ ಯವ್ವ ಹೆಂಗೆ ಕೊಡುದು ಬೇ? ಮೊದ್ಲೇಕ್ ಏನು ಮಾಡು, ನಿಮ್ಮ ಮಾಮಂದು ತಾಟ್ ಹಚ್ಚ. ಈ ಪಾಯಸದಾಗ ಹಾಕಿರ್ತೀನಿ, ಆಕೆ ಹಿಂದೆಗಡೆ ಹಾಕು. ಈ ಬಟ್ಲದಾಗ ಹಾಕಿಟ್ಟಿರ್ತೀನಿ, ಅದನ್ನ ತಂದು ಸುರುವ. ಆತ.
ಅನ್ಸೂಯ, ಅಳಿಯಂದ್ರ ಕೂಡ್ರಿ ಊಟಕ್ಕೆ. ಏ ಚಾಟ್ ತರ್ತಿದ್ನಲ್ಲ, ತಳಗ ಕುಂತ್ಬಿಟ್ರಿ. ಏ ಎಲ್ಲಿ ತಗೊಳ್ರಿ ಮಾವ್ರ, ಪರವಾಗಿಲ್ಲ. ಮಾವ್ರ, ಇನ್ನ ನಾವು ಹೊಣ್ತೀವ್ರಿ. ಏ ಇನ್ನೊಂದು 2 ದಿನ ಇರ್ರಿ ಅಳಿಯಂದ್ರ. ಏ ಇಲ್ಲ ಇಲ್ರಿ, ಹೋಗಿನ್ರಿ. ಮತ್ತೆ ಊರಾಗ ಒಂದು 2 ದಿನ ಇರ್ತೀನಿ. ಮತ್ತು ಇನ್ನ ಅಲ್ಲಿ ಒಂದಿಷ್ಟು ಕೆಲಸ ಐತೆ, ಅದಕ್ಕೆ ಮತ್ತೆ ಬರ್ತೀವಿ ತಗೋರಿ. ಅಯ್ಯೋ, ಇನ್ನೊಂದು 2 ದಿನ ಇದ್ರೆ ಬೇಷಾಕಿತ್ತು. ಹಾಂ ತಗೋರಿ, ಮತ್ತೆ ಕೆಲಸ ಐತೆ ಅಂತ್ರಿ. ಇವತ್ತ ಬ್ಯಾಡ್ರಿ, ನಾಳೆ ನಶಿನ್ಯಾಗ ಬಿಟ್ಟು ಬಿಡಕಂತ ತಗೋರಿ. ಈಗ ಹೆಂಗಾದ್ರು ಹೊತ್ತಾಗೈತಿ, ಇನ್ನೇನು ಹೊಕ್ಕಿರಿ. ಶಿಲ್ಪ, ಇನ್ನೊಂದು ತಾಟ ಹಚ್ಬೇಡ ಬಿಡು ಬೇ, ಗಂಡ ಹೆಂಡತಿ ಒಂದ್ ಎಲೆ ಉಣ್ಲಿ ಬಿಡು.
ಅಯ್ಯೋ, ಅದೇನೋ ಅಂತಾರಲ್ಲ, ಮತ್ತೊಂದು ಎಬ್ಸಿದ ಅಲ್ಲನ. ರೀ ಅಲ್ಲನ, ನೀ ಏನು ಹಂಗ ದಡಗ್ ಬಡಗ್ ಅನ್ಕೊಂಡು ಹಾಂ ನಾಚಾಕೊಂತಾರ ಅವರು. ಇರ್ಲಿ ಬಿಡ್ರಿ. ಅಲ್ಲ, ಪಾಪ ಅವ್ರು ಕಲ್ತಾರದಾರ, ಸೂಕ್ಷ್ಮ ಅದಾರ. ನಮ್ಮ ಇದ್ರಿ ಅದು ಹೆಂಗ್ರಿ ಅವಲ್ಲನ.
ಏ ಅದಕ್ಕೇನು ಹಾಕಿದ್ದೆ?
ಅದೆಲ್ಲ ನಿಮಗೆ ಗೊತ್ತಾಗಂಗಿಲ್ಲ. ಪಾಪ ಸಾಲಿ ಕಲ್ತಾರ ಅವರು. ಹಾಂ, ನಮ್ಮ ಎದುರಿಗೆ ಒಂದ ತಾಟ್ನ್ಯಾಗ ಅದು ಹೆಂಗ್ರಿ ಒಂತಾರ. ಹಾಂ, ಸುಮ್ಮನೆ. ಶಿಲ್ಪ, ಅಕ್ಕಗೂ ತಂದು ಕೊಡ್ವಿ, ಇದನ್ನ ಚಿಗ ಕೊಟ್ಬಿಡು. ಅಯ್ಯೋ ಬ್ಯಾಡವಾ ಬ್ಯಾಡ. ಬ್ಯಾಡ, ಇದು ನಿನಗ ಇರ್ಲಿ, ಮತ್ತೆ ನನಗೆ ಹಚ್ಕೊಂಬರ್ತಾಳ, ಹೋಗಿ ಯಾವ ತೊಗೊಂಬರೋಗು. ಇಟ್ಟು ಯಾವಾಗ ಪ್ರೀತಿ ತೋರ್ಸಾಕತ್ತಾಳ ಅಂದ್ರ ಏನೋ ಒಂದು ಐತಿವ. ನಮ್ಮ ಚಿಗವ ಎಂದೂ ನನಗೆ ಇಷ್ಟೊಂದು ಪ್ರೀತಿ ತೋರಿಸ್ದಕ್ಕೆಲ್ಲ ಏನೋ ಒಂದು ಮಸಲತ್ ಮಾಡಕತ್ತಾಳ. ಆಕೆ ಅಮ್ಮ ಹೇಳಿದ್ದು ಕರೆ ಐತಿ, ಎಲ್ಲಾನು ನೋಡಿಕೊಂಡು ಇದನ್ನ ಮಾಡಂತೇಳಿ. ನನಗೆ ಯಾಕೆ ಸಂಶಯನ ಬರಾಕತ್ತೈತಿ ಈ ಎಡೆಯಾಗ. ನಮ್ಮ ಚಿಗ ಒಂದು ನಾ ಎಡೆ ತಗೊಂತೀನಿ, ನನ್ನ ಎಡೆ ನಮ್ಮ ಚಿಗವ ಸರಿಸ್ಬೇಕು. ಏನು ಮಾಡಲಿ, ಹೆಂಗೆ ಇದನ್ನ ಅದ್ಲು ಬದಲು ಮಾಡ್ಬೇಕು? <laughs> ನಿನಗಂತೇಳಿ ನೋಡಿವ, ಗಾ ಬೆಲ್ಲದ ಬ್ಯಾಳಿ ಮಾಡೀನಿ, ತಗೋಯವ ತಿನ್ನ. ಅಯ್ಯೋ ಚಿಗವ, ನಿನ್ನ ಮ್ಯಾಗ ಹಿಡಿಬಿಟ್ನಲ್ಲ ಯವ್ವ. ಏನಾಗಂಗಿಲ್ಲ ಯವ್ವ. ಅಯ್ಯೋ ಸೀರೆ ಹಾಳಾಗತ್ ಬೇ, ಹೋಗು ತೊಳ್ಕೊಂಬರೋಗ ಅದನ್ನ. ಹಾಗ ಇಲ್ಲಿ ಬಿಡ ಯವ್ವ, ಏನಾಗತ್ತ ಯವ್ವ, ಅದು ಸೀರೆ ಹಾಳಾಗತ್ತ, ತೊಳ್ಕೊ, ಇಲ್ಲ ಅಂದ್ರೆ ಇದಾಗತ್ತೆ. ಆಕೆ ಅವು ಹಂಗ ನೀನ ಕರ್ಕೊಂಡು ಹೋಗು, ಒಂದು ಸ್ವಲ್ಪ ನೀನ ಸ್ವಚ್ಛ ತೊಳೆದು ಬಿಡು. ಒಂದಿಟ್ಟು ಈಗ ಸಾಬೂನ್ ಪುಡಿ ಹಾಕಿ ತೊಳೆದೆ ಅಂದ್ರೆ ಕಲಿ ಹೋಗ್ಬಿಡ್ತೈತಿ, ಇಲ್ಲ ಕಲಿ ಕುಂತು ಬಿಡ್ತೈತೆ ಸೀರೆ ಮ್ಯಾಗ. ಅದ್ರ ಬದಲು ಕಂಚಿ ಕದಲ್ಲ. ಹಾಂ, ಊಟ ಚಲೋ ಮಾಡ್ರಿ. ಹೆಂಗಾಗೈತ್ರಿ ಹೇಳಿ ಅಂದ್ರ ಅಡಿಗೆ ಯವ್ವ ಹೆಂಗಾಗೈತಿ ನೋಡ್ಬಿ, ಚಲೋ ಆಗೈತಿಲ್ಲ ಅನ್ಸೂಯ? ಚಿಗವ್ವ ಭಾಳ ಮಸ್ತ್ ಮಾಡಿ. ಹಾಂ, ಚಲೋ ಆಗೈತಿ, ನೀನು ತಿನ್ಬಿ.